ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಮಮತಾ ಪ್ರಶಾಂತ್. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು ನನ್ನ ವಿಡಿಯೋನ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆಲ್ಲ thank you so much. ಈಗಾಗಲೇ ತಮ್ಲೈನ್ ನೋಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ತುಳಸಿ ಗಿಡದ ಮಾಹಿತಿ ಇದು ಅಂತ. ಫ್ರೆಂಡ್ಸ್, ಎಲ್ಲರ ಮನೆ ಮುಂದ್ಗಡೆ ತುಳಸಿ ಗಿಡ ಇದ್ದೇ ಇರುತ್ತೆ. ತುಳಸಿ ಗಿಡ ನೆಟ್ಟಿದ ಹೊಸದ್ರಲ್ಲಿ ಗಿಡ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಬರ್ತಾ ಬರ್ತಾ ಗಿಡಗಳು ಒಣಗ್ತಾ ಬರುತ್ತೆ. ಇದಕ್ಕೇನಪ್ಪ ಕಾರಣ ಅಂತ ಅಂದರೆ, ನೋಡಿ ಇಲ್ಲಿ ಈ ಥರ ಬೀಜಗಳು ಬಿಟ್ಟಾಗ ಗಿಡ ತಾನಾಗೆ ಒಣಗ್ತಾ ಬಂದ್ಬಿಡತ್ತೆ. ಈ ಥರ ಬೀಜ ಆಗೋಕ್ಕೆ ಬಿಡಬಾರ್ದು. ನಾನು ಈ ಥರ ಬೀಜ ಆಗೋಕ್ಕೆ ಬಿಟ್ಟಿರಲ್ಲ, ಆವಾಗವಾಗೆಲ್ಲ ಕ್ಲೀನಾಗಿ ಕಟ್ ಮಾಡಿಬಿಡ್ತೀನಿ. ಆದರೆ ಈ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹಾಗೆ ಬಿಟ್ಟಿದ್ದೀನಿ. ನೀವು ಕೂಡ ಅಷ್ಟೇ ಈ ಬೀಜಗಳನ್ನು ಆಗಕ್ಕೆ ಬಿಡಬೇಡಿ, ಆದಷ್ಟು ಚಿಗುರ್ತಾ ಇದ್ದಂಗೆ ಕಟ್ ಮಾಡಿಬಿಡಿ. ಅದು ತುಂಬ ಒಣಗೋಗ್ಬಿಡ್ತು ಅಂದರೆ ಗಿಡ ತುಂಬಾ ಒಣಗೋಗ್ಬಿಡತ್ತೆ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ. ನಿಮಗೇನನ್ನಿಸ್ತು ಅಂತ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.